ರಾಜಹಂಸ ಏನು ಮಾಡುತ್ತೆ, ನೀವು ಹಾಲಿಟ್ಟರೆ ಹಾಲಿನ ಮಾತ್ರ ತಗೊಂಡು ನೀರಿನ ಅಂಶ ಬಿಟ್ಬಿಡುತ್ತೆ ಅಂತ ಅದೊಂದು ಪ್ರತೀತಿ. ನೀವು ಯಾವುದನ್ನಾದ್ರು ತುಂಬ ಚೆನ್ನಾಗಿ ನೆನ್ಪಿಟ್ಕೋಬೇಕು ಅಂದರೆ ಅದನ್ನು ತುಂಬ ಪ್ರೀತಿಸಬೇಕು ಅಷ್ಟೇ. ನಾನು ತುಂಬ ಜನ ಕೇಳ್ತೀನಿ, ನಾನು ಪಕ್ಕದಲ್ಲಿ ಕೂತಾಗ ಯಾಕೆ ಇಷ್ಟು ಹಾರ್ನ್ ಮಾಡ್ತೀರಿ ಕೊಡಿ, ನಾನು ಗಾಡಿ ಡ್ರೈವ್ ಮಾಡ್ತೇನೆ. ಇಲ್ಲಿವರೆಗೂ ಒಂದೇ ಒಂದು ಕಾರಲ್ಲಾಗಲಿ ಬೈಕಲ್ಲಾಗಲಿ ನಾನು ಹಾರ್ನ್ ಮಾಡಲ್ಲ. ಜನ ನಮ್ಗೆ ಹೆಂಗೆ ಅಂದರೆ ಹಿಂದೆ ಸ್ಕೂಟಿ ಇಟ್ಕೊಂಡು ಮುಂದೆ ಬಸ್ ಹಾರ್ನ್ ಮಾಡ್ತಾರೆ, ಆ ಬಸ್ನವ್ನಿಗೆ ಅದು ಕೇಳುತ್ತಾ ಅನ್ನೋ ಕಾಮನ್ ಸೆನ್ಸ್ ಸಹ ಇಲ್ಲ. ನಮ್ಮನ್ನು ನಾವು ಆ ರೋಮಾಂಚಕತೆಗೆ ಒಡ್ಕೊಳ್ದೇ ಇದ್ದರೆ ನಿಮ್ಮಲ್ಲಿ ಕಥೆಗಳು ಹುಟ್ಟುವುದಿಲ್ಲ. ಕಥೆಗಳಲ್ಲಿ ನೀವು ಕಾಲ್ಪನಿಕ ಕಥೆ ಬರಿಬೋದು, ಆದರೆ ನೀವು ಅನುಭವಿಸಿ ಬರೀತಿರಲ್ಲ, ಅದಕ್ಕೊಂದು ರೋಚಕತೆ ಬೇರೆ.
ನಿಮ್ಮ ಮರೆತು ಹೋದ ಮೈಸೂರಿನ ಪುಟಗಳು ಪುಸ್ತಕದ ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂದು ಕಿರು ಮಾಹಿತಿ ಕೊಡಬಹುದಾ?
ಹ್ಞೂ ಖಂಡಿತವಾಗಿ ಮರೆತು ಹೋದ ಮೈಸೂರಿನ ಪುಟಗಳು ಈಗ ನಾನು ಹೇಳಿದ ಎಲ್ಲ ಕಥೆಗಳನ್ನು ಒಳಗೊಂಡಂಥ ಒಂದು ಪುಸ್ತಕ. ಮೈಸೂರು ಹೇಗಿತ್ತು, ಇವತ್ತಿನ ನೂರಿನ್ನೂರು ವರ್ಷಗಳಿಂದ ಮೈಸೂರು ಹೇಗಿತ್ತು ಅಂತ ತಿಳಿಸುವಂಥ ಒಂದು ಸಣ್ಣ ಪ್ರಯತ್ನ ಮರೆತು ಹೋದ ಮೈಸೂರಿನ ಪುಟಗಳು. ಆವತ್ತಿನ ಮೈಸೂರು ಹೇಗಿತ್ತು, ಆವತ್ತಿನ ಲೈಟ್ ಕಂಬಗಳು ಹೇಗಿತ್ತು, ಎಲೆಕ್ಟ್ರಿಸಿಟಿ ಇಲ್ಲದೇ ಇರೋ ಕಾಲದಲ್ಲೂ ಮೈಸೂರಲ್ಲಿ ಬೀದಿ ದೀಪಗಳಿತ್ತು, ಹೇಗಿತ್ತು, ಅದನ್ನು ಹೇಗೆ ಹತ್ತಿಸ್ತಾ ಇದ್ರು, ಇವೆಲ್ಲ ಒಂದು ಝಲಕ್ಕು ಕೊಟ್ಟಿದ್ದೀನಿ ಅದರಲ್ಲಿ. ಭಾಳ ಖುಷಿ ಪಟ್ಟರು ಪಡ್ತಾರೆ ಅದನ್ನೆಲ್ಲ ಓದೋರು, ಓ ಹೇಗೆ ಹೀಗೆಲ್ಲ ಇತ್ತು ಮೈಸೂರು ಅಂತ. ಸೊ ಹಾಗಾಗಿ ಅದು ಮೈಸೂರಿಗೆ ಮಾತ್ರ ಸೀಮಿತ ಆಗಿದೆ, ಮೈಸೂರಿಗೆ ಮಾತ್ರ. ಮುಂದಕ್ಕೆ ಬರೆಯೋ ಯೋಚನೆ ಇತ್ತು, ಆಮೇಲೆ ಅದನ್ನು ನಿಲ್ಲಿಸಿ ಈಗ ನಾವು ವಿಡಿಯೋ ಶುರು ಮಾಡಿರೋದ್ರಿಂದ ಇದು ಲಾರ್ಜರ್ ಆಡಿಯನ್ಸಿಗೆ ತಲುಪುತ್ತೆ ಅನ್ನೋ ಒಂದು ಏಕಮೇವ ಉದ್ದೇಶದಿಂದ ಮರೆತು ಹೋದ ಮೈಸೂರಿನ ಪುಟಗಳು ಮೈಸೂರಿನ ನಾನು ಕೇಳಿದ, ನಾನು ನೋಡಿದ, ನಾನು ಅನುಭವಿಸಿದ ಪುಟ್ಟ ಪುಟ್ಟ ಕಥೆಗಳ ಸಂಕಲನ.
ಓಕೆ, ನೀವಾಗಲೇ ಹೇಳಿದ್ರಿ ಸರ್, ನೀವು ಕಂಡಂಥ ಇತಿಹಾಸದಲ್ಲಿ ಚಿತ್ರದುರ್ಗದ ಇತಿಹಾಸ ನಿಮಗೆ ತುಂಬ ಅಚ್ಚರಿ ಮೂಡಿಸ್ತು ಅಂತ, ರೋಮಾಂಚಕ ರೋಮಾಂಚನ ಆಯಿತು ನಿಮಗೆ ಅಂತ. ಆ್ಯಂಡ್ ಅದನ್ನು ಇವಾಗ ನೀವು ಪುಸ್ತಕದಲ್ಲಿ ರೂಪಿಸ್ತಾ ಇದ್ದೀರಾ ಅಂತ ಕೇಳ್ಪಟ್ಟಿದ್ವಿ, ಹೌದಾ? ಚಿತ್ರ ಪುಸ್
ಹೌದು ಹೌದು, ತುಂಬ ಬರೆದು ಅದನ್ನು ತುಂಬ ಬರೆದಿಟ್ಟಿದ್ದೀನಿ, ಚಿತ್ರದುರ್ಗದ ಇತಿಹಾಸವನ್ನು ಬರೆದಿಟ್ಟಿದ್ದೀನಿ.
ಓಕೆ.
ಅದನ್ನು ಪ್ರಕಟಣೆ ಮಾಡೋದಕ್ಕೆ ಆಗ್ತಾಯಿಲ್ಲ ನನ್ನ ಕೈಲಿ, ಈ ಕಡೆ ಅತಿಯಾದ ಕೆಲಸದ ಒತ್ತಡ, ಅದನ್ನು ಕೊಡೋಕ್ಕಾಗ್ತಾಯಿಲ್ಲ. ಕೊಟ್ಟು ಮಾಡಿಸಿ ಅದನ್ನು ಮುಂದೆ ತರುವಂಥ ಯೋಚನೆ ಇದೆ. ದೈವೇಚ್ಛೆ ತಾಯಿ ಚಾಮುಂಡೇಶ್ವರಿ ಯಾವಾಗ ಹೇಳ್ತಾಳೋ ಆಗ ಅದನ್ನು ಬಿಡುಗಡೆ ಮಾಡ್ತೀನಿ.
ನಾವು ಬೆಂಗಳೂರಿಗರು ದಿನನಿತ್ಯ ಕುಡಿಯುವ ಕಾವೇರಿ ನೀರಿಗೆ ಸಂಬಂಧಿಸಿದಂತೆ ಒಂದು ಅಪರೂಪದ ಮಾಹಿತಿ ನೀಡಿ ಸರ್.
ಅದೇ ಈಗಾಗಲೇ ನಾನು ಹೇಳಿದೆ ಕಾವೇರಿ ಹೇಗೆ ಬಂದಳು ಅಂತ. ನಾನು ನಾನು ಮಾಡಬೇಕಾದ್ರೆ ಒಮ್ಮೆ ಒಂದನೇ ಹಂತ ಇತ್ತು, ಈಗ ಒಂಬತ್ತನೇ ಹಂತ ಆಗಿದೆ ಕಾವೇರಿ ಬೆಂಗಳೂರಿಗೆ ಬರೋದಕ್ಕೆ ಅಂತ.
ಒಂಬತ್ತನೇ ಹಂತ. ಹ್ಮ್
ಕಾವೇರಿಗೆ ಬರೋಕ್ಕೆ ಮುಂಚೆ ತಿಪ್ಕೊಂಡಹಳ್ಳಿಯಿಂದ ಬರ್ತಾಯಿತ್ತು ನೀರು.
ಹ್ಮ್
ತಿಪ್ಕೊಂಡಹಳ್ಳಿಯಿಂದ ಬರೋಕ್ಕೆ ಮುಂಚೆ ಕೆರೆಗಳನ್ನೇ ಅವಲಂಬಿತವಾಗಿತ್ತು ನೀರು. ಸೊ ಇದೆಲ್ಲ ಆಗಿ ಬೆಂಗಳೂರಿಗೆ ಜನ ಬಂದಾಗ ಇದಕ್ಕೆ ದೊಡ್ಡ ಜನ, ದೊಡ್ಡದಾದಂಥ ನದಿಗೆ ಮತ್ತು ಅಣೆಕಟ್ಟು ಬೇಕು, ಮತ್ತು ನೀರಾವರಿ ಬೆಂಗಳೂರಲ್ಲಿ ಬೆಳೀತಾ ಇರ್ತಕ್ಕಂಥ ಜನ ಪಾಪ್ಯುಲೇಷನ್ ಇವೆಲ್ಲ ನೋಡಿದಂಥ ಮಹಾರಾಜರು ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟಬೇಕು ಅಂತ ಕಟ್ಟಿದ್ರು. ಸೊ ಕಾವೇರಿಗೆ ಕಾವೇರಿಗೆ ಸಂಬಂಧಿಸಿದಂತೆ ಗೊತ್ತಿಲ್ಲದೇ ಇರೋವಂಥ, ಸಾಮಾನ್ಯವಾಗಿ ಗೊತ್ತಿರೋವಂಥ ವಿಚಾರ ಅಂದರೆ, ಕಾವೇರಿ ಅಣೆಕಟ್ಟನ್ನು ಕಟ್ಟಬೇಕಾದ್ರೆ ಇಬ್ಬರು ಬ್ರಿಟಿಷ್ ಇಂಜಿನಿಯರ್ಗಳು ಮೆಕ್ಕೆಚಿನ್ಸ್ ಆ್ಯಂಡ್ ಕ್ಯಾಪ್ಟನ್ ಡಾರ್ವೆಸ್ ಬರ್ತಾರೆ. ಅದರಲ್ಲಿ ಕ್ಯಾಪ್ಟನ್ ಡಾರ್ವೆಸ್ ನದಿಯಲ್ಲಿ ಆ ಸೈಟ್ನಲ್ಲಿ ನಿಂತ್ಕೊಂಡು ಕನ್ನಂಬಾಡಿ ಕಟ್ಟೆ ಕೆಲಸವನ್ನು ಮಾಡಬೇಕಾದ್ರೆ ಪ್ರವಾಹ ಮುಂದೆ ಕೊಚ್ಕೊಂಡು ಹೊರಟೋಗ್ತಾನೆ. ಆ ಪ್ರವಾಹದಲ್ಲಿ ಇನ್ನೂ ಆರು ಜನ ಕೆಲಸಗಾರರು, ಕನ್ನಂಬಾಡಿಯ ಕೆಲಸಗಾರರು ಇರ್ತಾರೆ. ಅವರನ್ನು ರಕ್ಷಣೆ ಮಾಡಿದಂಥ ಈ ಇಂಜಿನಿಯರ್ ಕ್ಯಾಪ್ಟನ್ ಡಾರ್ವೆಸ್ ತಾನು ತನ್ನ ಪ್ರಾಣತ್ಯಾಗ ಮಾಡ್ತಾನೆ. ಅವರನ್ನು ರಕ್ಷಣೆ ಮಾಡೋಕ್ಕೋಗಿ ತಾನು ಪ್ರಾಣತ್ಯಾಗ ಮಾಡ್ತಾನೆ. ಹಾಗಾಗಿ ನೋಡಿ, ನಮ್ಮ ಜನ ಎಷ್ಟು ಒಳ್ಳೆಯವರು ಅಂತಂದರೆ, ಕನ್ನಂಬಾಡಿಯ ಜನ ನಮ್ಮ ಊರವನು ಉಳ್ಸೋಕ್ಕೋಸ್ಕರ ಈ ಬ್ರಿಟಿಷ್ ಇಂಜಿನಿಯರ್ ತೀರ್ಕೊಂಬಿಟ್ಟ ಅಂತ ಹೇಳಿ ಪ್ರತಿ ಮನೆಗೆ ಒಂದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ ಕಲೆಕ್ಟ್ ಮಾಡಿ ಆರುನೂರು ರೂಪಾಯಿ ಮಾಡಿ ಅದನ್ನು ಮೈಸೂರು ಯೂನಿವರ್ಸಿಟಿಗೆ ಕೊಡ್ತಾರೆ. ಕ್ಯಾಪ್ಟನ್ ಡಾರ್ವೆಸ್ ಸ್ಕಾಲರ್ಶಿಪ್ ಕೊಡಿ ಅಂತ. ನೋಡಿ, ಇಂಥ ಹೃದಯವಂತ ಜನ ನಮ್ಮವರು.
ಹ್ಮ್
ಅದು ಮನ್ಮನೆಯವ್ರಿಗೂ ಕೊಡ್ತಾಯಿದ್ರು. ಈಗ ಒಂದು ಹತ್ತು ವರ್ಷದಿಂದ ನಿಲ್ಲಿಸಿದ್ದಾರೆ ನಾವು ಮೈಸೂರು ಯೂನಿವರ್ಸಿಟಿಲಿ.
ಹ್ಮ್
ಕ್ಯಾಪ್ಟನ್ ಡಾರ್ವೆಸ್ ಸ್ಕಾಲರ್ಶಿಪ್ ಅಂತ ಆರುನೂರು ರೂಪಾಯಿನ ಪ್ರತಿಭಾನ್ವಿತ ವಿದ್ಯಾರ್ಥಿ ಪ್ರತಿ ವರ್ಷ ಕೊಡ್ತಾಯಿದ್ರು. ಕನ್ನಂಬಾಡಿ ಜನ ಊರಿನವರು ಒಬ್ಬ ಒಂದು ರೂಪಾಯಿ ಎರಡು ರೂಪಾಯಿ ಹಾಕಿ ಕಲೆಕ್ಟ್ ಮಾಡಿ ಕೊಟ್ಟಂತ. ಇಂಥ ನೂರು ಕಥೆಗಳು ನಮ್ಮ ಕಾವೇರಿ ಒಡಲಲ್ಲಿದೆ.
ಓಕೆ. ಈಗ ರೀಸೆಂಟಾಗಿ ಸರ್ ಬೆಂಗಳೂರಲ್ಲಿ ತುಂಬ ಸಮ್ಮರ್ ಟೈಮಲ್ಲಿ, ಬೇಸಿಗೆ ಕಾಲದಲ್ಲಿ ನೀರಿನ ಸಮಸ್ಯೆ ತುಂಬ ನೋಡಿದ್ವಿ ನಾವು.
ಹ್ಞೂ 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 ಹೌದೌದು
ಬಹುಶಃ ಇಷ್ಟು ವರ್ಷದಲ್ಲಿ ಇದೇ ಫಸ್ಟ್ ಟೈಮ್ ಏನೋ ಅಷ್ಟೊಂದು ನೀರಿನ ಸಮಸ್ಯೆ ಅಲ್ವಾ, ಅಷ್ಟು ಬೇಸಿಗೆ ಆಗಿದ್ದು.
ಅಂತ ಅನಿಸುತ್ತೆ. ಹಾಂ, ಪ್ರತಿ ವರ್ಷನೂ ಹಂಗೆ ಅನಿಸುತ್ತೆ.
ಬಟ್ ಈ ನೀರಿನ ಸಮಸ್ಯೆಗೆ ನಿಮ್ಮ ಪ್ರಕಾರ ಏನು ಪರಿಹಾರ ಸರ್? ಏನು ಮಾಡಬಹುದು ನಾವು?
ಪರಿಹಾರದ ಮಾರ್ಗಗಳನ್ನೆಲ್ಲ ಮುಚ್ಚಾಕ್ಬಿಟ್ಟಿದ್ದೀವಮ್ಮ ಫಸ್ಟ್. ಯಾಕೆಂದರೆ ನೀರು ಬರಬೇಕು ಬೋರ್ವೆಲ್ಲಿಂದ ಅಂದರೆ ಗ್ರೌಂಡ್ ವಾಟರ್ ಲೆವೆಲ್ ಜಾಸ್ತಿ ಆಗಬೇಕು. ಗ್ರೌಂಡ್ ವಾಟರ್ ಲೆವೆಲ್ ಜಾಸ್ತಿ ಆಗಬೇಕು ಅಂದರೆ ನೀರು ನಿಂತ್ಕೊಳ್ಳೋಕೆ ವ್ಯವಸ್ಥೆ ಆಗಬೇಕು. ನೀರು ನಿಂತ್ಕೊಳ್ಳೋದೆಲ್ಲಿ?
ಹ್ಮ್ ಹ್ಮ್
ಕೆರೆಗಳಲ್ಲಿ. ಕೆರೆಗಳನ್ನೆಲ್ಲ ನಾವು ಮುಚ್ಚಿಬಿಟ್ಟಿದ್ದೀವಿ. ಇವ್ರು ಕೆರೆಗಳನ್ನು ಬಿಟ್ಟಿದ್ರೆ ಕೆರೆಗಳಲ್ಲಿ ನೀರು ನಿಲ್ತಾಯಿತ್ತು. ಆ ನೀರು ನಿಂತ ನೀರು ಇವ್ರ ಮನೆ ಬೋರ್ವೆಲ್ಲಲ್ಲಿ ಬರ್ತಾಯಿತ್ತು. ಕೆರೆಗಳನ್ನೇ ಮುಚ್ಚಾಕಿರೋದ್ರಿಂದ ನೀರು ನಿಲ್ಲಕ್ಕೆ ಜಾಗ ಇಲ್ಲ, ಬೋರ್ವೆಲ್ಲಿಗೆ ಬೋರ್ವೆಲ್ ನೀರು ಬರೋಕ್ಕೆ ಜಾಗ ಇಲ್ಲ ಅನ್ನೋ ಥರ ಆಗಿದೆ.
ಹ್ಮ್
ಇನ್ನು ಮುಂದಾದರೂ ಆಡಳಿತಗಾರರು ಬೆಂಗಳೂರನ್ನು ತುಂಬ ಪ್ಲ್ಯಾನ್ ಮಾಡಿ ಕಟ್ಟಬೇಕು.
ಹ್ಮ್
ಕೆರೆಗಳನ್ನು ಉಳಿಸ್ಕೋಬೇಕು, ಅರಣ್ಯಗಳನ್ನು ಉಳಿಸ್ಕೋಬೇಕು. ಅವೇ ನೀರಿನ ಮೂಲ. ಮಿಕ್ಕ ಜಾಗದಲ್ಲಿ ಇವರು ಕಟ್ಟಡಗಳನ್ನು ಕಟ್ಕೊಂಡು ಮುಂದಕ್ಕೆ ಹೋಗಬೇಕೆ ಹೊರತು ಅವನ್ನೆಲ್ಲ ಸವರ್ಬಿಟ್ಟು ಒಂದು ಫೀಲ್ಡ್ ಮಾಡ್ಬಿಟ್ಟು ಕಟ್ತೀನಿ ಅನ್ನೋದು ಮೂರ್ಖತನ, ಗ್ರೀಡಿನೆಸ್ಸು, ದುರಾಸೆ. ಮನುಷ್ಯನ ದುರಾಸೆಯೇ ಅವನ ಅವನತಿಗೆ ಕಾರಣ ಅನ್ನೋದಕ್ಕೆ ನಮ್ಮೂರು ನಿದರ್ಶನ.
ನೀವು ದಾಖಲೆಗಳನ್ನು ಆಧರಿಸಿ ಒಂದು ಐತಿಹಾಸಿಕ ಸ್ಥಳಕ್ಕೆ ಹೋಗ್ತೀರಿ.
ಹ್ಞೂ
ಅಲ್ಲಿ ದಾಖಲೆಯ ಯಾವುದೇ ರೀತಿಯ ಕುರುಹುಗಳು ಇಲ್ಲದಂತಹ ಸಂದರ್ಭಗಳು ಏನಾದರೂ ಎದುರಾಗಿದೆಯಾ ಸರ್?
ಹ್ಞೂ ತುಂಬ ಕಡೆ ಆಗಿದೆ, ತುಂಬ ಕಡೆ ಆಗಿದೆ. ಈಗ ನಾವು ದಾಖಲೆ ಓದೋ ದಾಖಲೆ ನೂರು ವರ್ಷ ಇನ್ನೂರು ವರ್ಷ ಹಿಂದಲ್ದು, ಅದೀಗ ಇರೋದೇ ಇಲ್ಲ ಕೆಲವು ಕಡೆ.
ಹ್ಮ್ ಓಕೆ.
ಸೊ ಇಲ್ಲದೇ ಇದ್ದಂಥ ಕಾಲದಲ್ಲಿ, ಹುಡುಕ್ತಾ ಇರೋವಂಥ ಕಾಲದಲ್ಲಿ ಏನಪ್ಪ ಮಾಡೋಷ್ಟು ದೂರ ಬಂದಿದ್ದೀವಿ, ಇದೇ ಇಲ್ವಲ್ಲ, ಇನ್ನು ಕೋಟೆಗೆ ನೋಡ್ಕೊಂಬಂದೆ ಇಲ್ಲ, ಈ ದೇವಸ್ಥಾನ ಹುಡ್ಕೊಂಬಂದೆ ಇಲ್ಲ ಅಂದಾಗ ಆ ಊರಿನವ್ರು ಯಾರೋ ಹಳಬರು, ಎಂಬತ್ತು ವರ್ಷ ತೊಂಬತ್ತು ವರ್ಷದವ್ರು ಮುದುಕರು, ವಯೋವೃದ್ಧರು, ಜ್ಞಾನವೃದ್ಧರು ಇರ್ತಾರೆ.
ಹ್ಮ್
ಅವ್ರು ಕರ್ಕೊಂಡೋಗಿ ನಮ್ಮನ್ನು ತೋರಿಸ್ತಾರೆ. ಯಾವುದೋ ಒಂದು ಪಳೆಯುಳಿಕೆ ಯಾವುದೋ ಮೂಲೆಯಲ್ಲಿ, ಯಾವುದೋ ಕಾಡೊಳಗೆ, ಯಾವುದೋ ಹಳ್ಳದೊಳಗೆ ಬಿದ್ದೋಗಿರ್ ತೋರಿಸ್ತಾರೆ, ನೋಡಿ ಇಲ್ಲಿದೆ.
ಹ್ಮ್ ಓ ಆ ಥರ ಯಾವ ಜಾಗದಲ್ಲಿ ಆಗಿತ್ತು ಸರ್ ಏನಾದ್ರು?
ಅದನ್ನು ನೋಡ್ತೀವಿ. ತುಂಬ ಜಾಗದಲ್ಲಿ ಆಗಿದೆ ಅಮ್ಮ, ತುಂಬ ಜಾಗದಲ್ಲಿ.
ತುಂಬ ಜಾಗದಲ್ಲಿ ಆಗಿದೆ.
ಮೂಕನಾಯಕನ ಕೋಟೆ ಇರ್ಬೋದು, ಕೋಳಾಲ ಇರ್ಬೋದು, ತುಂಬ ಜಾಗದಲ್ಲಿ ಇದೆ, ಚನ್ನರಾಯನ ದುರ್ಗದಲ್ಲಿರ್ಬೋದು, ತುಂಬ ಜಾಗದಲ್ಲಿ ಆಗಿದೆ.
ಓಕೆ.
ತುಂಬ ಜಾಗದಲ್ಲಿ ಆಲ್ಮೋಸ್ಟ್ ಎಲ್ಲನೂ ಎಲ್ಲವನ್ನು ನಾವು ನೆಗ್ಲೆಕ್ಟ್ ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ದೀವಿ, ಕಡೆಗಣಿಸ್ಬಿಟ್ಟಿದ್ದೀವಿ.
ಹ್ಮ್
ಇತಿಹಾಸವನ್ನು ನಾವು ಒಂದು ಆಸ್ತಿ ಅಂತ ಪರಿಗಣಿಸಿಲ್ಲ. ಇತಿಹಾಸವನ್ನು ನಾವು ಒಂದು ಆಸ್ತಿ ಅಂತ ಪರಿಗಣಿಸಿದರೆ ಅದು ಉಳ್ಕೊಂಡಿರೋದು, ನಮಗೀಗ ಅದು ಬೇಕಿಲ್ಲ.
ಹ್ಮ್
ಹ್ಞೂ ಸೊ ಹಾಗಾಗಿ ಎಲ್ಲವನ್ನು ಕಡೆಗಣಿಸಿ ನಮಗೇನು ಸಿಗ್ತಾ ಇಲ್ಲ.
ಕೃಷ್ಣದೇವರಾಯ, ರಣಧೀರ ಕಂಠೀರವ, ಮಯೂರ, ಕನಕದಾಸ, ಕಬೀರ, ಇಮ್ಮಡಿ ಪುಲಕೇಶಿ, ಕಾಳಿದಾಸ, ಪುರಂದರದಾಸ, ಸರ್ವಜ್ಞ ರಾಘವೇಂದ್ರ ಸ್ವಾಮಿ ಇಂತಹ ಹಲವು ಐತಿಹಾಸಿಕ ಪಾತ್ರಗಳೆಂದರೆ ನಮಗೆ ಡಾಕ್ಟರ್ ರಾಜ್ಕುಮಾರ್ ಅಣ್ಣವ್ರ ಕಣ್ಮುಂದೆ ಬರ್ತಾರೆ.
ಹ್ಞೂ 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 ಹೌದು ಹೌದೌದು ಹ್ಞೂ
ಈ ಐತಿಹಾಸಿಕ ವ್ಯಕ್ತಿಗಳನ್ನು ಜನರಿಗೆ ಪರಿಚಯಿಸುವ ದೃಷ್ಟಿಯಿಂದ ನಟರಾಗಿ ರಾಜ್ಕುಮಾರ್ ಎಷ್ಟು ಮುಖ್ಯ ಅಂತ ನಿಮ್ಗೆ ಅನ್ಸುತ್ತೆ ಸರ್?
ಹ್ಞೂ ಹ್ಞೂ
ಎಷ್ಟು ಮುಖ್ಯ ಆದ್ರು ನಮಗೆ?
ಎಷ್ಟು ಮುಖ್ಯ ಅಲ್ಲ, ಇವತ್ತಿನವರೆಗೆ ನಮಗೆ ಆ ಪಾತ್ರಗಳನ್ನು ಉಳಿಸ್ಕೊಟ್ಟಿದ್ದೆ ಡಾಕ್ಟರ್ ರಾಜ್ಕುಮಾರ್. ಅವ್ರು ಇಲ್ಲದೇ ಇದ್ದರೆ ಈಗ ನಮ್ಗೆ ಗೊತ್ತಿರೋ ನಾಲ್ಕಾಣೆ ಇತಿಹಾಸನೂ ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ. ಕೃಷ್ಣದೇವರಾಯರು ಅಂದ್ರೂ ಅವರೇ ಕಣ್ಮುಂದೆ ಬರೋದು, ರಾಘವೇಂದ್ರ ಸ್ವಾಮಿಗಳು ಅಂದರೂ ಅವರೇ ಕಣ್ಮುಂದೆ ಬರೋದು, ಕಾಳಿದಾಸ ಅಂದ್ರೂ ಅಣ್ಣವರೇ ಕಣ್ಮುಂದೆ ಬರೋದು. ಎಲ್ಲ ಪಾತ್ರಗಳನ್ನು ಜೀವಂತಿಕೆಯಿಂದ ಕಟ್ಟಿ ನಮ್ಮ ಎದೆಯೊಳಗೆ ಇಳಿದ್ಬಿಟ್ಟಿದ್ದಾರೆ ಡಾಕ್ಟರ್ ರಾಜ್ಕುಮಾರ್. ನಮ್ಮ ಎದೆಯೊಳಗೆ, ಎಲ್ಲರ ಎದೆಯೊಳಗೆ ಸ್ಥಾಪನೆ ಆಗೋಗಿದ್ದಾರೆ. ಹಾಗಾಗಿ ನಾವು ಅವರಿಂದ ನಾವು ಇತಿಹಾಸ, ಅವರ ಕಣ್ಣುಗಳಿಂದ ನಾವು ಇತಿಹಾಸವನ್ನು ನೋಡ್ತಾ ಇದ್ದೀವಿ. ಭಾಳ ಸಮರ್ಥವಾಗಿ ನಮ್ಮ ನಮ್ಮ ಎದೆಗೆ ತಲುಪಿಸಿದಂಥ ಎಲ್ರಿಗೂ ನನ್ನ ನಮೋ ನಮಃ. ತೆರೆಯ ಮೇಲೆ ಅಣ್ಣ ಅವ್ರ ತೆರೆಯ ಹಿಂದೆ ಒಂದು ದೊಡ್ಡ ಟೀಮ್ ಇತ್ತಲ್ಲ, ಅವರೆಲ್ಲರಿಗೂ ಒಂದು ನಮೋ ನಮಃ.
ಸಾಮಾನ್ಯವಾಗಿ ಸಿನಿಮಾ, ಟಿವಿ ಮಾಧ್ಯಮಗಳಲ್ಲಿ ಐತಿಹಾಸಿಕ ಪಾತ್ರವನ್ನು ತೆರೆಗೆ ತರುವಾಗ ಪಾತ್ರಗಳನ್ನು ಸೆಲೆಬ್ರೇಟ್ ಮಾಡೋ ರೀತಿಯಲ್ಲೇ ಕಟ್ತಾರೆ. ಪಾತ್ರಗಳ ಉತ್ಪ್ರೇಕ್ಷೆ ಮಾಡುವಾಗ ದಾಖಲೆಗಳನ್ನು ಉಲ್ಲಂಘಿಸಿದ ಹಾಗೆ ಆಗುತ್ತೆ ಅಂತ ನಿಮ್ಗನ್ಸುತ್ತಾ ಸರ್?
ಅದೇನಾಗುತ್ತೆ, ಈಗ ಪ್ರತಿಯೊಬ್ಬನ ಡೇ ಟು ಡೇ ಮಾಹಿತಿ ನಮ್ಮ ಹತ್ರ ಇರಲ್ಲ.
ಓಕೆ.
ಈಗ ಒಬ್ಬ ರಾಜ, ಅವರು ಹುಟ್ಟಿದ್ರು, ಬೆಳೆದರು, ಬದುಕಿದ್ರು.
ಹ್ಮ್
ಈ ಬ್ರಿಟಿಷ್ ಬರೋದಕ್ಕೆ ಮುಂಚೆ, ಬ್ರಿಟಿಷ್ ಬರೋ ಬಂದಾದ ಮೇಲೆ ನಮಗೆ ದಾಖಲೆ ಸಿಗುತ್ತೆ. ಸಾವಿರದ ಎಂಟುನೂರಿಂದ ಈಚೆಗೆ ಪ್ರತಿಯೊಬ್ಬರ ದಾಖಲೆ ಡೇ ಟು ಡೇ ನಮಗೆ ಸಿಗುತ್ತೆ.
ಹ್ಮ್
ಅಥವಾ ಸಾವಿರದ ಏಳ್ನೂರಿಂದನೇ ಅಂದ್ಕೊಳ್ಳಿ, ಆಲ್ಮೋಸ್ಟ್ ಸಿಕ್ಕೋಗುತ್ತೆ.
ಹ್ಮ್
ಅದರಿಂದ ಹಿಂದಕ್ಕಿತ್ತಲ್ಲ, ಅದು ನಮ್ಗೆ ಅಷ್ಟು ಸ್ಪಷ್ಟ ದಾಖಲೆ ಇಲ್ಲ. ನಾವು ಶಾಸನಗಳ ಆಧಾರದ ಮೇಲೆ ಒಂದು ಇತಿಹಾಸವನ್ನು ಕಟ್ಟುವಂಥ ಪ್ರಯತ್ನವನ್ನು ನಮ್ಮ ಈ ಹಿರಿಯ ಇತಿಹಾಸಕಾರರು ಮಾಡ್ತಾರೆ.
ಹ್ಮ್
ಅದನ್ನು ಓದ್ಕೊಂಡು ನಾವೆಲ್ ಬರೀತಾರೆ. ತರಾಸು ಅಂತ ಮಹನೀಯರು ಒಂದೊಂದು ನಾವೆಲನ್ನು, ಬಿ ಎಲ್ ವೇಣು ಅಂತ ಮಹನೀಯರು ನಾವೆಲ್ ಬರೀತಾರೆ, ಕತೆ ಪುಸ್ತಕಗಳ ಕಾದಂಬರಿಗಳನ್ನು ಬರೀತಾರೆ, ಅವರ ಕಲ್ಪನೆಯನ್ನು ಅದಕ್ಕೆ ತುಂಬಿ ಜೀವ ತುಂಬ್ತಾರೆ.
ಹ್ಮ್ ಹ್ಮ್
ಅದನ್ನು ನೋಡಿದಂಥ ಸಿನಿಮಾ ಮಾಡೋರು ತಮ್ಮ ಒಂದಿಷ್ಟು ಗ್ಲಾಮರ್ ಸೇರಿಸಿ ಒಂದು ಸಿನಿಮಾ ಮಾಡ್ತಾರೆ. ನಾವು ಸಿನಿಮಾಲ್ಲಿ ಬರೋದೇ ಸತ್ಯ ಅಂತ ನಂಬ್ಕೋಬಾರ್ದು. ನೀವು ನಿಜವಾದ ಇತಿಹಾಸ ಅದು ಬೇರೆಯೇ ಇರುತ್ತೆ, ಅದೊಂದು ಅನ್ನದ ಥರ ಇರುತ್ತೆ, ಅದು ಒಂದು ಭತ್ತದ ಥರ ಇರುತ್ತೆ ಅಷ್ಟೇ. ನಿಜವಾದ ಇತಿಹಾಸ ಒಂದು ಭತ್ತದ ಥರ, ಅದನ್ನು ಅಕ್ಕಿ ಮಾಡಿ ಅದನ್ನು ಅನ್ನ ಮಾಡಿ ನಮಗೆಲ್ಲ ಪುಳಿಯೋಗರೆ ಚಿತ್ರಾನ್ನ ಮಾಡಿ ಬಡಿಸೋರೆ ಇವರು. ಮೂಲ ನಾವು ಹುಡ್ಕೊಂಡು ಹೋದಾಗ ಅದು ಬರೀ ಭತ್ತ ಮಾತ್ರ ಕಾಣುತ್ತೆ ನಮಗೆ, ಅಷ್ಟು ಮಾತ್ರ ನಾವು ತಗೋಬೇಕು. ಅದು ನಿಜವಾದ ಇತಿಹಾಸಾಸಕ್ತರ ಸಂಶೋಧಕರ ಕೆಲಸ. ನಾವು ಇದನ್ನೇ ಇತಿಹಾಸ ಅಂತ ನಂಬ್ಕೋಬಾರ್ದು. ಇದರಿಂದ ಹಿಂದಕ್ಕೆ ಹೋಗ್ತಾ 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 ಅದರಲ್ಲಿ ಕಾಳೆಷ್ಟು ಜೊಳ್ಳೆಷ್ಟು ಅಂತ ನೋಡಿ ನೋಡಿ ಆರಿಸಿ ಆರಿಸಿ ಒಂದಿಷ್ಟು ಸಿಗುತ್ತೆ ನಮಗೆ.
ಹ್ಮ್ ಕರ್ನಾಟಕ ಅಥವಾ ಬೆಂಗಳೂರಿನ ಸಿನಿಮಾ ಥಿಯೇಟರ್ಗಳ ಬಗ್ಗೆ ನಿಮ್ಮಲ್ಲಿ ಅಪರೂಪದ ಮಾಹಿತಿ ಏನಾದರೂ ಇದ್ರೆ ನಮಗೆ ಕೊಡಬಹುದಾ ಸರ್?
ಅದು ನಿಜವಾದ. ಹ್ಞೂ <laughs> ಬೆಂಗಳೂರಿನ ಸಿನಿಮಾ ಥಿಯೇಟ್ರ್ ಅಂತಂದರೆ ಈಗ ಮೆಜೆಸ್ಟಿಕ್ ಈಗ ಆಲ್ರೆಡಿ ಮಾತಾಡಿದ್ದೀವಿ. ಮಿನರ್ವಾ ಥಿಯೇಟ್ರ್ ಅಂತ ಒಂದಿತ್ತು, ಈಗ ಇದೆ ಜೆ ಸಿ ರೋಡ್ ಜಂಕ್ಷನಲ್ಲಿ.
ಹ್ಮ್
ಆ್ಯಕ್ಚುಲಿ ಅದು ಪಟೇಲ್ ಕೆಂಪಣ್ಣವ್ರ ಸರ್ಕಲ್ಲು. ಅಲ್ಲಿ ಮಿನರ್ವಾ ಥಿಯೇಟ್ರ್ ಕಟ್ಟಿದ್ರು. ಅಲ್ಲಿ ಮಿನರ್ವಾ ಥಿಯೇಟ್ರ್ ಕಟ್ಟಿದ ಮೇಲೆ ಅದು ಮಿನರ್ವಾ ಸರ್ಕಲ್ ಆಗುತ್ತೆ. ಪಟೇಲ್ ಕೆಂಪಣ್ಣವರು ಅದೇ ಚಿಕ್ಕಮಾವಳ್ಳಿಯವರು.
ಹ್ಮ್
ಅವ್ರ ಹೆಸರನ್ನು ಯಾಕಪ್ಪ ಅಲ್ಲಿಟ್ಟರು ಅಂತಂದರೆ, ಅದೇ ಜೆ ಸಿ ರಸ್ತೆಯಲ್ಲಿ ಒಂದು ನೂರು ಅಡಿ ಮುಂದೆ ಹೋದರೆ ಬಲಗಡೆಗೆ ಒಂದು ಸರ್ಕಾರಿ ಆಸ್ಪತ್ರೆ ಇದೆ. ಆ ಆಸ್ಪತ್ರೆಗೆ ಸ್ಥಳವನ್ನು ದಾನ ಮಾಡಿದಂಥ ಪ್ರಾತಸ್ಮರಣೀಯ ಪಟೇಲ್ ಕೆಂಪಣ್ಣವರು. ಹಾಗಾಗಿ ಜಯಚಾಮರಾಜ ಒಡೆಯರು ಅದಕ್ಕೆ ಪಟೇಲ್ ಕೆಂಪಣ್ಣವ್ರ ಸರ್ಕಲ್ ಅಂತ ಕಲ್ಲು ಇವತ್ತಿಗೂ ಅಲ್ಲೇ ಇದೆ, ಪಟೇಲ್ ಕೆಂಪಣ್ಣ ವೃತ್ತ ಅಂತ ಇದೆ.
ಹ್ಮ್
ಆದರೆ ನಾವು ಆಡು ಭಾಷೆಯಲ್ಲಿ ಅಲ್ಲಿ ಮಿನರ್ವಾ ಸರ್ಕಲ್ ಆಗೋಯ್ತು. ಮಿನರ್ವಾ ಸರ್ಕಲ್ ಈಗಿಲ್ಲ, ಆದರೂ ಮಿನರ್ವಾ ಸರ್ಕಲ್ಲೇ ಆಗಿದೆ. ಮಿನರ್ವಾ ಥಿಯೇಟ್ರ್ ಹೊಡೆದೋಗಿ ಭಾಳ ವರ್ಷ ಆಗಿದೆ. ನಾನು ಅದ್ರ ಬಗ್ಗೆ ವೀಡಿಯೋ ಮಾಡಿ ಎರಡು ಮೂರು ಸರಿ ಜನನ ವಿನಂತಿ ಮಾಡ್ಕೊಂಡಿದ್ದೀನಿ.
ಹ್ಮ್
ಇದು ಪಟೇಲ್ ಕೆಂಪಣ್ಣವ್ರ ಸರ್ಕಲ್ಲು, ಪಟೇಲ್ ಕೆಂಪಣ್ಣನವ್ರನ್ನ ನೆನ್ಕೊಳ್ಳೋಕ್ಕೆ ಅಂತ ಇಟ್ಟಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಯಾಕೆಂದರೆ ಮುಂದೆ ಅವ್ರು ಕಟ್ಟಿಸಿದಂಥ ಆಸ್ಪತ್ರೆ ನಮ್ಮ ಕಣ್ಣೆದುರಿಗೆ ಇದೆ, ಜಾಗ ಕೊಟ್ಟಂಥ ಜಾಗ ಇದೆ. ಹಾಗಾಗಿ ಅವರನ್ನು ನೆನ್ಕೊಳ್ಳಿ ಅಂತ ನನ್ನ ಜನರಲ್ಲಿ ಕೇಳ್ಕೊ.
ನೀವೊಬ್ಬ ಒಳ್ಳೆಯ ಗಾಯಕರು ಹೌದು, ಹಿಂದಿ, ಕನ್ನಡ ಸಿನಿಮಾ ಗೀತೆಗಳನ್ನ ಸೊಗಸಾಗಿ ಹಾಡ್ತೀರಿ.
ಹ್ಞೂ
ಸಿನಿಮಾ ಸಿನಿಮಾ ಹಾಡುಗಳ ಬಗೆಗಿನ ಅಭಿಮಾನ ನಿಮ್ಮ ನಿಮ್ಗೆ ಹೇಗೆ ಹುಟ್ಕೊಳ್ಳಿ ಹುಟ್ಕೊಂಡಿದ್ದು ಸರ್?
ಹ್ಞೂ ಚಿಕ್ಕಂದಿನಿಂದ ಹುಟ್ಕೋತು. ನಮ್ಮ ಬದುಕನ್ನು ಸಹನೀಯವಾಗಿಸಿದ್ದಾಗ ಎಸ್ ಪಿ ಅವರು, ಜೇಸುದಾಸ್ ಅವರು, P B Srinivas, doctor Rajkumar, Mukesh, Rafi, Kishore ಇವರೆಲ್ಲ ನಮ್ಮ ಬದುಕನ್ನು ಸಹನೀಯವಾಗಿಸಿದಂಥವ್ರು, ನಮ್ಮ ಕನಸುಗಳಿಗೆ ಒಂದು ಶಬ್ದ ಕೊಟ್ಟಂಥವ್ರು, ನಮ್ಮ ಕನಸುಗಳಿಗೊಂದು ಮಾತು ಕೊಟ್ಟಂಥ ಪುಣ್ಯಾತ್ಮರು ಇವರೆಲ್ಲ. ಅವ್ರ ಮೂಲಕ ನಮ್ಮ ಬದುಕನ್ನು ಕಟ್ಕೊಂಡ್ವಿ ನಾವು. ಅವರಿಲ್ದೇ ನಮ್ಮ ಜೀವನ ಶುಷ್ಕ, ಬರಡು. ಇವರೆಲ್ಲರೂ ನಮ್ಮ ಭಾಗದ ಕೋಗಿಲೆಗಳು. ಹಾಡಿ ನಮ್ಮನ್ನು ರಂಜಿಸಿದ್ರು. ಅವರ ಬದುಕಿನ ನಮ್ಮನ್ನೆಲ್ಲ ಅವ್ರ ಭಾಗವಾಗಿ ಮಾಡಿಕೊಂಡ್ರು. ನಾವು ಅವರ ನೆರಳಿನಲ್ಲಿ, ಅವ್ರ ಹಾಡುಗಳೆಲ್ಲ ನೆನಪುಗಳಲ್ಲೇ ಬದುಕ್ತಾ ಇದ್ವಿ. ಇವತ್ತಿಗೂ ಅಷ್ಟೇ, ಅವ್ರ ಹಾಡಿಲ್ದೇ ನಮಗೆ ಬೆಳಗ್ಗೆ ಆಗೋದೇ ಇಲ್ಲ ಅನ್ನೋ ರೀತಿಯಲ್ಲಿ ನಮ್ಮ ಭಾವದಲ್ಲಿ ಬೆರೆತು ಹೋಗಿದ್ದಾರೆ. ಅಷ್ಟು ನಮ್ಮ ನಮ್ಮ ಕಾಲದ ಎಲ್ಲರ ಅರವತ್ತರ, ಈಗ ನಮಗೂ ನನಗೆ ಹತ್ತತ್ರ ಬಂತು. ಸೊ ನಮ್ಮ ಕಾಲದ ಎಲ್ಲರನ್ನೂ ಆವರಿಸ್ಕೊಂಡಂಥ ಗಂಧರ್ವ ಗಾಯಕರು ಇವರೆಲ್ಲ. ಇವರೆಲ್ಲರನ್ನೂ ನಾವು ನೆನ್ಕೋಬೇಕು.
ನಿಮ್ಮ ಮನಸ್ಸಿಗೆ ತುಂಬಾ ನಾಟದಂತ ಹಾಡು ಯಾವುದು ಸರ್? ಯಾವಾಗ್ಲೂ ಒಂಥರ ಮನಸ್ಸಲ್ಲಿ ಅಚ್ಚೆಯಾಗಿ ಉಳ್ದಂತ?
ಅಲ್ಲ, ತುಂಬ ನಾಟದಂಥ ಹಾಡು ತುಂಬ ಸಾವಿರಾರಿದೆ.
ಹಾ,
ಈಗ ನಾನು ತುಂಬ ನನ್ನ ಆಲ್ ಟೈಮ್ ಫೇವ್ರೆಟ್ ಸಾಂಗ್ ಅಂದರೆ ದೇವರಗುಡಿ ಪಿಕ್ಚರ್ದು ಮಾಮರವೆಲ್ಲ ಕೋಗಿಲೆ ಎಲ್ಲೋ ನನ್ನ ಆಲ್ ಟೈಮ್ ಫೇವ್ರೆಟ್ ಸಾಂಗ್ ಅದು. ಅದು ಒಂದು ಒಂದು ಲಕ್ಷ ಸಲ ನಾನು ಕೇಳಿದ್ದೀನಿ.
ವಾವ್.
ಬಟ್ ಈಗಲೂ ನನಗದು ಅಷ್ಟು ಆ ಹಾಡು ಕೊಟ್ಟಷ್ಟು ಮಾಧುರ್ಯವನ್ನು ಬೇರೆ ತುಂಬ ಹಾಡುಗಳಿಲ್ಲ ಅಂತ ನಾನು ಹೇಳಲ್ಲ. ಪ್ರತಿ ಹಾಡು ನನಗೆ ತುಂಬ ಇಷ್ಟನೇ. ಆದರೆ ಒಂದು ಪರ್ಸ್ನಲ್ ಫೇವ್ರೆಟ್ ಅಂತ ಇದೆಯಲ್ಲ, ಅದು ನನಗೆ ಮಾಮರವೆಲ್ಲ ಕೋಗಿಲೆ ಎಲ್ಲೋ ಹಾಡು ಫೇವ್ರೇಟು.
ಈಗ ನಿಮ್ಮ ಫೇವ್ರೇಟ್ ಹಾಡಂದ್ಮೇಲೆ ಒಂದ್ ಎರಡು ಲೈನು, ಎರಡು ಸಾಲು ನಮಗೋಸ್ಕರ ಹಾಡ್ಬೇಕು.
<laughs> ಹುಣ್ಣಿಮೆಯಲ್ಲಿ ತಣ್ಣನೆ ಗಾಳಿ ಬೀಸಲು ನಿನ್ನ ನೆನಪಾಗುವುದು, ದಿನರಾತ್ರಿಯಲಿ ಏಕಾಂತದಲ್ಲಿ ಏಕೋ ಏನೋ ನೋವಾಗುವುದು, ಬಯಕೆಯ ದುಂಬಿ ಆಸೆಯ ತುಂಬಿ ಎದೆಯನು ಕೊರೆದು ಕಾಡುವುದೇನೋ, ಮಾಮರವೆಲ್ಲೋ ಕೋಗಿಲೆಯಲ್ಲೋ, ಮಾಮರವೆಲ್ಲೋ ಕೋಗಿಲೆಯಲ್ಲೋ, ಏನೀ ಸ್ನೇಹ ಸಂಬಂಧ, ಎಲ್ಲಿಯದೋ ಈ ಅನುಬಂಧ.
ವಾವ್ ಸರ್, ಎಷ್ಟು ಸೊಗಸಾಗಿ ನೀವು ಮಾತಾಡ್ತಿರೋ ಅಷ್ಟೇ ಸೊಗಸಾಗಿ ಹಾಡನ್ನು ಕೂಡ ಹಾಡಿದ್ರಿ.
<laughs>
Thank you ಹಾಡಿದ್ದಕ್ಕೆ ನಮಗೋಸ್ಕರ.
Thank you, thank you, thank you.
Sir, ಜನಪ್ರಿಯ ಮಾಧ್ಯಮ ಸಿನಿಮಾ ಬಂದ ನಂತರ ಐತಿಹಾಸಿಕ ಪಾತ್ರಗಳು ಸಿನಿಮಾಗಳ ಮೂಲಕ ಜನರಿಗೆ ತಲುಪಿದ್ವು.
ಹ್ಞೂ ಹ್ಞೂ
ನೀವಾಗಲೇ ಹೇಳಿದಾಗೆ ಶತಮಾನದ ಹಿಂದೆ ಜನರಿಗೆ ತಲುಪಿಸುವ ಜನಪದ ಮಾಧ್ಯಮಗಳ ಬಗ್ಗೆ ಹೇಳಿ ಸರ್ ನಮಗೆ.
ಹೌದು ಹೌದು. ಸಿನಿಮಾಗೆ ಮುಂಚೆ ಅತ್ಯಂತ ಪ್ರಬಲ ಮಾಧ್ಯಮಗಳು ಅಂದರೆ ರಂಗಭೂಮಿ.
ಹ್ಮ್
ರಂಗಭೂಮಿ ಇಡೀ ನಮ್ಮ ಜನರ ಬದುಕನ್ನು ಕಣ್ಣು ಮುಂದೆ ತಂದು ಕಟ್ಕೊಡ್ತು. ರಾಮಾಯಣ ಮಹಾಭಾರತಗಳನ್ನು, ಪಾಂಡವರ ಯುದ್ಧಗಳನ್ನು, ಕೃಷ್ಣದೇವರಾಯನನ್ನು, ಮೈಸೂರು ಮಹಾರಾಜರನ್ನು ಕಣ್ಣು ಮುಂದೆ ತಂದು ಕೊಟ್ಟಂಥದ್ದು ರಂಗಭೂಮಿ. ರಂಗಭೂಮಿ ಅವರು ಒಬ್ಬೊಬ್ಬರು ಗಂಧರ್ವರು ಅಂತ ನಾನು ಹೇಳ್ತೀನಿ. ರಂಗಭೂಮಿ ಕಲಾವಿದರು ಒಬ್ಬೊಬ್ಬರು ಗಂಧರ್ವರು. ತಮ್ಮ ಜೀವವನ್ನು ಅಕ್ಷರಶಃ ತೇದ್ಬಿಟ್ರು ಇದಕ್ಕೆ.
ಅವ್ರು ಅದರಿಂದ ಒಂದು ರೂಪಾಯಿ ಹುಟ್ಟಲಿಲ್ಲ, ಯಾರು ಬದುಕಲಿಲ್ಲ. ಯಾರೋ ಒಬ್ಬರು ಅಲ್ಲೊಬ್ರು ಇಲ್ಲೊಬ್ಬರು ಬದುಕಿದ್ರೆ ಹೊರತು ಇನ್ನೆಲ್ಲರೂ ಅವರ ಮೇಣದ ಬತ್ತಿಯಂತೆ ಉರಿದು ಉರಿದು ನಮ್ಮನ್ನೆಲ್ಲ ರಂಜಿಸಿ ಅದರಲ್ಲೇ ಲೀನವಾಗೋದ್ರು. ಯಾರೂ ಒಂದು ಒಳ್ಳೆಯ ಸುಖ ಕಾಣಲಿಲ್ಲ, ಒಂದು ಒಳ್ಳೆ ನೆಮ್ಮದಿ ನಿದ್ದೆ ಮಾಡಲಿಲ್ಲ. ಆದರೆ ಅವರು ನಮಗೆ ಕೊಟ್ಟಂಥ ಅನುಭವ ಇದೆಯಲ್ಲ ರಂಗಭೂಮಿ ಕಲಾವಿದರು, ಆ ಪುಣ್ಯಾತ್ಮರ ಪಾದಗಳಿಗೆ ನಮಸ್ಕಾರ. ಭಾಳ ಅದ್ಭುತವಾದಂಥ ಕಲೆ ರಂಗಭೂಮಿ ಕಲೆ ನಶಿಸಿ ಹೋಗ್ತಾ ಇದೆ, ಭಾಳ ಸಂಕಟ ಆಗುತ್ತೆ. ಆದರೆ ನಮ್ಮ ಕಣ್ಣು ಮುಂದೆ ತಂದಂಥವ್ರು, ನಮ್ಮ ಕಣ್ಮುಂದೆ ಲೈವಲ್ಲಿ ಹಾಡುಗಳು, ಲೈವಲ್ಲಿ ಆ್ಯಕ್ಟಿಂಗು, ಅದನ್ನು ನೋಡೋ ಸುಖನೇ ಬೇರೆ, ಅದನ್ನು ನೋಡೋ ಸುಖನೇ ಬೇರೆ. ಅವರ ರೌದ್ರ, ಅವರ ದೀನತೆ, ಅವರ ರೊಮ್ಯಾನ್ಸು, ಅದನ್ನೆಲ್ಲ ಲೈವಲ್ಲಿ ನೋಡೋ ಸುಖನೇ ಬೇರೆ. ಅದನ್ನು ಅನುಭವಿಸಿದಂಥ ನಮ್ಮ ತಂದೆ ತಾಯಿಗಳು ನಾವೇ ಪುಣ್ಯವಂತರು ಅಂತ ನಾನು ಹೇಳ್ಬೋದು. ರಂಗಭೂಮಿ ಕಲೆ ಬಹಳ ಸೊಗಸಾದಂಥ ಕಲೆ. ರಂಗಭೂಮಿ ಬಹಳಷ್ಟು ನೂರಾರು ಸಾವಿರಾರು ವರ್ಷಗಳಿಂದ ರಂಗಭೂಮಿ ಬಂದ್ಬಿಡ್ತು. ರಂಗಭೂಮಿ ಅನ್ನೋದು, ನಾಟಕ ಕಲೆ ಅನ್ನೋದು ತುಂಬ ಪುರಾತನವಾದಂಥ ಕಲೆ. ನಾಟ್ಯ ಸಂಗೀತ ಹೇಗೆ ಅತ್ಯಂತ ಪುರಾತನ ಕಲೆಯೋ, ಈ ನಾಟಕ ಕಲೆಯು ಅತ್ಯಂತ ಪುರಾತನವಾದದ್ದು. ಯಾಕೆಂದರೆ ಕ್ರಿಸ್ತಪೂರ್ವ ಎರಡನೇ ಶತಮಾನದಲ್ಲಿ ಗ್ರೀಕ್ ನಾಟಕಗಳಲ್ಲಿ ಕನ್ನಡದ ಪದಗಳ ಉಲ್ಲೇಖ ಇದೆ. ಯಾಕೆಂದರೆ ಅವರು ಮಂಗಳೂರಿನ ಜೊತೆಗೆ ವ್ಯಾಪಾರ ಸಂಬಂಧಗಳನ್ನು ಇಟ್ಕೊಂಡಿದ್ರು.
ಹಾ.
ಹಾಗಾಗಿ ಗ್ರೀಕ್ ನಾಟಕಗಳಲ್ಲಿ ಕನ್ನಡ ಪದಗಳ ಉಲ್ಲೇಖ ಇತ್ತು. ತಗೊಂಡೋಗು, ಕೂತ್ಕೋ, ಇವೆಲ್ಲ ಅಲ್ಲಿದೆ. ಹಾಂ, ಸೊ ನಾಟಕ ಕಲೆ ಅನ್ನೋದು ತುಂಬ ಪುರಾತನವಾದದ್ದು. ನಮ್ಮ ಜನ ಅದನ್ನು ತಾವು ಭಾವಾಭಿನಯದಿಂದ ನಮಗೆ ಆ ಪಾತ್ರಗಳನ್ನು ಕಣ್ಣು ಮುಂದೆ ತಂದು ನಮ್ಮನ್ನು ಜೀವಿಸ್ಬಿಟ್ರು ಆ ಕಾಲಕ್ಕೆ ಕರ್ಕೊಂಡೋಗಿ, ಅಲ್ವಾ?
ಅಬ್ಬಾ, ಹೌದು
ರಂಗಭೂಮಿ ಕಲೆ ಯಾವತ್ತಿಗೂ ಶಾಶ್ವತವಾದಂಥ ಕಲೆ. ಸಿನಿಮಾ ಈಗೀಗಿಂದು ಸಿನಿಮಾ, ಈಗ ಒಂದು ನೂರು ವರ್ಷಗಳದ್ದು ಸಿನಿಮಾ, ರಂಗಭೂಮಿ ಸಾವಿರಾರು ವರ್ಷಗಳ ಇತಿಹಾಸ ಇರುವಂಥದ್ದು.
ಹೌದು
ನಮ್ಮನ್ನೆಲ್ಲ ಒಂದು ಬದುಕಿಗೆ ಒಂದು ಅರ್ಥವನ್ನು ಕೊಟ್ಟಂಥದ್ದು ಅಲ್ವಾ? ನಾವು ಓದ್ತೀವಿ, ಯಾಕೆಂದರೆ ಯಾವತ್ತು ಅಕ್ಷರಸ್ಥರ ಕಡಿಮೆ, ಭಾಳ ಒಂದು ಪರ್ಸೆಂಟ್ಗಿಂತ ಕಡಿಮೆ, ಊರಿಗೊಬ್ಬರು ಓದ್ತಾ ಇದ್ದಿದ್ದು.
ಹೌದು,
ಆದರೆ ರಾಮಾಯಣ ಎಲ್ರಿಗೂ ಗೊತ್ತಿತ್ತು ರಂಗಭೂಮಿಯಿಂದ.
ನಿಜ.
ಓದಕ್ಕೆ ಬರೆಯೋಕ್ಕೆ ಬರದೇ ಇರೋನು ರಂಗಗೀತೆಗಳನ್ನು ಅದ್ಭುತವಾಗಿ ಹಾಡ್ತಾನೆ, ಅದು ರಂಗಭೂಮಿಯಿಂದ. ಅದು ಬಹಳ ಅದ್ಭುತ.
ನೀವು ನೋಡಿದಂಥ ಮೊದಲನೇ ನಾಟಕ ಯಾವುದು ಅಂತ ಏನಾದರೂ ನೆನಪಿದೆಯಾ ಸರ್?
ಹೌದೌದು, ಇದೇನೆ ಯಾವುದಪ್ಪ ನಮ್ಮ ಒಂದು ಒಂದು ರಾವಣಾಸುರ ಸಂಹಾರ, ರಾಮರಾವಣರ ಕೊನೆ ಯುದ್ಧ, ಕಣ್ಣು ಮುಂದೆ ತಂದ್ಬಿಡೋರು ರಾಮರಾವಣರ ಕೊನೆ ಯುದ್ಧ. ನಾವಾಗ ಇನ್ನೂ ಚಿಕ್ಕ ಮಕ್ಕಳು, ನಮಗೆ ಈ ರಾಮ ಎಲ್ಲಿ ಸೋತೋಗ್ಬಿಡ್ತಾನೋ ಅನ್ನೋ ಆತಂಕ ನಮಗಿರೋದಾಗ. ರಾವಣನ ಆರ್ಭಟ, ಅವನ ಆ ಪಾತ್ರಕ್ಕೆ ಅಂತ ಆರ್ಭಟ ಇರೋದಲ್ಲ, ಅವನ ಹತ್ತು ತಲೆ ಎಲ್ಲ ನೋಡಿಕೊಂಡು ಅವನು ಆರ್ಭಟ ಮಾಡುವಾಗ ಈ ರಾಮ ಸ್ವಲ್ಪ ಸೌಮ್ಯ, ರಾಮನಲ್ಲಿ ರೌದ್ರತೆ ಇಲ್ಲ, ಸೌಮ್ಯ ಮನೋಭಾವದ ರಾಮ, ಅಯ್ಯೋ ಈ ರಾಮ ಸೋತೋಗ್ಬಿಡ್ತಾನೆ ಅಂತ.
ಹೌದು ಹೌದು.
ರಾಮ ಗೆದ್ದಾಗ ಅಬ್ಬಾ ಅನ್ನೋ ಅಂತ ಆ ಪಾತ್ರದಲ್ಲೇ ನಾವು ಜೀವಂತ ಹೌದು ಮಾಡಿದ್ದೀವಿ ನಾವು ಅಂತ ಅದ್ಭುತವಾದಂಥ.
ಅಷ್ಟು ಮುಗ್ಧರಾಗಿ ಎಂಜಾಯ್ ಮಾಡಿದ್ದೀರಾ ನಾಟಕನ. ನಾವು ಕನ್ನಡಿಗರು ಗರ್ವ ಪಡುವಂಥ ಇತಿಹಾಸದ ಮೂರು ಅಪರೂಪದ ಸಂಗತಿಗಳನ್ನ ಹೇಳ್ತೀರಾ?
ಹ್ಞೂ ಇತಿಹಾಸದ ಕನ್ನಡಿಗರು ಗೌರವ ಪಡಬೇಕು, ಗೌರವ ಪಡೋಕೆ ಒಂದು ಹತ್ತು ಸಾವಿರ ಕಾರಣ ಇದೆ ಅಮ್ಮ.
ಹ್ಮ್
ಕನ್ನಡಿಗರು ಗೌರವ, ನಾನು ಈಗ ರಾಜ್ಯೋತ್ಸವ ಬಂದಾಗ ಇದನ್ನು ಹೇಳ್ಕೊಡ್ತಿರ್ತೀನಿ ಮಕ್ಕಳಿಗೆ, ನೀವು ಯಾಕೆ ಕನ್ನಡಿಗರು, ನೀವು ಗೌರವ ನಿಮ್ಮ ನಿಮ್ಮ ನಿಮ್ಮನ್ನು ನೀವು.
ಹ್ಮ್
ನಾನು ಇದನ್ನು ಕಾಲೇಜಲ್ಲಿ ಕೇಳ್ತೀನಿ ಸಾಮಾನ್ಯವಾಗಿ, ಮತ್ತು I T B ಟಿಗಳಲ್ಲಿ ಕೇಳ್ತೀನಿ.
ಹ್ಮ್
ಯಾಕೆಂದರೆ ಅಲ್ಲೇ ಎಲ್ಲ ಬೇರೆ ಭಾಷೆಯವರೆಲ್ಲ ಕೆಲಸ ಮಾಡೋದಲ್ಲೇ.
ಹ್ಮ್
ಅವ್ರಿಗೆ ನಾನು ಕೇಳ್ತೀನಿ, ನೋಡ್ರು ನಾಳೆ ನೀವು ನೀವು ಕಾಲೇಜ್ ಮುಗಿಸ್ಕೊಂಡು ಕಂಪ್ಯೂ ಕಂಪನಿಗಳಿಗೆ ಹೋಗ್ತೀರಾ ಅಥವಾ ಕಂಪ್ನಿಗಳಲ್ಲಿರೋರೇ ನೀವು ಊಟದ ಲಂಚ್ ಟೈಮಲ್ಲಿ ನಿಮ್ಮನ್ನು ಕೇಳ್ತಾರೆ, why you are proud to be a Kannadiga ಅಂತ ಕೇಳಿದ್ರೆ ನೀವೇನು ಹೇಳ್ತೀರಿ ಅಲ್ವಾ?
ಹ್ಮ್
ಏನು ಹೇಳ್ತೀರಿ? Why you are proud to be Kannadiga ಹೇಳಪ್ಪ ಅಂದ್ರೆ ಏನು ಹೇಳ್ತೀರಿ? ಏನು ಹೇಳೋಕ್ಕೆ ಗೊತ್ತಿಲ್ಲ. ಆಗ ನಾನು ಅವ್ರಿಗೆ ಹೇಳ್ತೀನಿ, ಬರೀ ಒಂದು ಮೂರು ಪಾಯಿಂಟ್ ಮಾತ್ರ ಹೇಳ್ಕೊಡ್ತೀನಿ, ತುಂಬ ಹಿಂದೆ ಹೊರಟೋದ್ರೆ ತಲೆ ಮೇಲೆ ಹೊರಟೋಗುತ್ತೆ.
ಹೌದು.
ಮೂರನೇ ಶತಮಾನ, ಎರಡನೇ ಶತಮಾನ ಹೇ ಇದೇ ಇಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಸುಲಭವಾಗಿ ಈಗಿನ ಮಕ್ಕಳು ಜ್ಞಾಪಕ ಇಟ್ಕೊಳ್ಳೋಕೆ ನಾನೊಂದು ಹೇಳ್ಕೊಡ್ತೀನಿ.
ಹ್ಮ್.
ಭಾರತದ ಮೊತ್ತ ಮೊದಲ ಪ್ರಜಾಪ್ರತಿನಿಧಿ ಸಭೆ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಮೈಸೂರು ಸಂಸ್ಥಾನದಲ್ಲಿ ನಡೀತು. ಭಾರತದ ಮೊದಲ ಎಲೆಕ್ಷನ್ ನಡೆಸಿದ್ದು ನಾವು. ನೂರ ನಲವತ್ನಾಲ್ಕು ಕೌನ್ಸಿಲರ್ಗಳನ್ನ ಆಯ್ಕೆ ಮಾಡಿ ಭಾರತಕ್ಕೆ ಪ್ರಜಾಪ್ರಭುತ್ವವನ್ನು ಪರಿಚಯ ಮಾಡಿಸಿದ್ದು ನಾವು ಮೈಸೂರಿಗರು, ನಾವು ಕನ್ನಡಿಗರು. ಭಾರತದಲ್ಲಿ ಸ್ವತಂತ್ರ ಹೋರಾಟದ ಪರಿಕಲ್ಪನೆಯೇ ಇಲ್ಲದೆ ಇರುವಂಥ ಕಾಲದಲ್ಲಿ ನಾವು ಪ್ರಜಾಪ್ರಭುತ್ವವನ್ನೇ ಭಾರತಕ್ಕೆ ತಂದು ಮುಂದೆ ಇಟ್ಟಂಥ ಜನ ಕನ್ನಡಿಗರು. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಗಾಂಧೀಜಿಯವರು ಬೆಂಗಳೂರಿಗೆ ಬಂದಾಗ ಬೆಂಗಳೂರನ್ನು ನೋಡಿ ಈ ಊರಿಗೆ ಸ್ವತಂತ್ರ ಹೋರಾಟದ ಅವಶ್ಯಕತೆ ಎಲ್ಲ, ವಾಪಸ್ ನಡೀರಿ ಅಂತಾರೆ. ಯಾಕೆ ಅಂತ ಕೇಳಿದಾಗ, ಯಾವ ಸ್ವಾತಂತ್ರ್ಯಕ್ಕಾಗಿ, ಯಾವ ಪ್ರಜಾಪ್ರಭುತ್ವಕ್ಕಾಗಿ, ಯಾವ ಜನರ ನೆಮ್ಮದಿಗಾಗಿ, ಯಾವ ಜನರ ಭವಿಷ್ಯಕ್ಕಾಗಿ, ಯಾವ ಜನರ ಉದ್ಯೋಗ ಖಾತ್ರಿಗಾಗಿ ನಾವೆಲ್ಲ ಹೋರಾಡ್ತಾ ಇದ್ದೀವಲ್ಲ, ಅದೆಲ್ಲ ಈ ಮೈಸೂರು ದೇಶದಲ್ಲಿದೆ, ನಮ್ಮ ಅಗತ್ಯ ಇವರಿಗಿಲ್ಲ, ನಡೀರಿ ಅಂತಾರೆ. ಅಷ್ಟು ನಾವು ಭಾರತಕ್ಕಿಂತ ನೂರು ವರ್ಷ ಮುಂದೆ ಇದ್ವಿ ನಾವು, ಅಲ್ವಾ? ಸೊ ನಮಗೆ ಇದು ಕನ್ನಡಿಗರ ಹೆಮ್ಮೆ, ಇದು ಹೆಮ್ಮೆ ಇದು ಕನ್ನಡಿಗರಿಗೆ. ಇಡೀ ಭಾರತ ಸಂಜೆ, ಭಾರತವಲ್ಲ ಇಡೀ ಏಷ್ಯಾನೇ ಸಂಜೆ ಆರು ಗಂಟೆ ಆದರೆ ಬುಡ್ಡಿ ದೀಪದಲ್ಲಿ ಓಡಾಡುವಂಥ ಕಾಲದಲ್ಲಿ ಭಾರತದ ಮೊತ್ತ ಮೊದಲ ವಿದ್ಯುತ್ ಶಕ್ತಿ ದೀಪ ಆಗಸ್ಟ್ ಐದು ಸಾವಿರದ ಒಂಬೈನೂರ ಐದು ಇದೇ ಬೆಂಗಳೂರಿನಲ್ಲಿ ಬೆಳಗಿತು. ಇವತ್ತು ಸಿಂಗಪೂರ್ಗೆ ಏರ್ಪೋರ್ಟ್ ನೋಡೋಕ್ಕೆ ದುಡ್ಡು ಕೊಟ್ಕೊಂಡು ಹೋಗ್ತಾರೆ, ಫ್ಯಾಮಿಲಿ ಟೂರು. ಸಿಂಗಪೂರ್ನವ್ರು ಆರು ಗಂಟೆಯಲ್ಲಿ ಕತ್ಲಲ್ಲಿ ಓಡಾಡ್ಬೇಕಾದ್ರೆ ನಾವೆಲ್ಲ ಎಲೆಕ್ಟ್ರಿಸಿಟಿ ದೀಪದಲ್ಲಿ ಓದ್ತಾ ಇದ್ವಿ ಅಲ್ವಾ? ಇಡೀ ಭಾರತದಲ್ಲಿ ಒಂದೇ ಒಂದು ಸೈಕಲ್ ತಯಾರಿಸೋ ಫ್ಯಾಕ್ಟ್ರಿನೂ ಇಲ್ಲದೆ ಇರೋ ಕಾಲಕ್ಕೆ ಒಂದು ಸೈಕಲ್ ಸಹ ಇಂಗ್ಲೆಂಡಿಂದ ಬರಬೇಕಾಯ್ತು. ಅಂಥ ಕಾಲದಲ್ಲಿ ನಾವು ಬೆಂಗಳೂರಲ್ಲಿ ವಿಮಾನ ತಯಾರಿಸೋ ಫ್ಯಾಕ್ಟ್ರಿ ಹಾಕಿದ್ದೀವಿ, ಹಿಂದೂಸ್ತಾನ್ ಏರೋನಾಟಿಕ್ಸ್ ನೈನ್ಟೀನ್ ಫಾರ್ಟಿನಲ್ಲಿ ಅಲ್ವಾ? ಇದೆಲ್ಲ ಹೆಮ್ಮೆ ಪಡಬೇಕಾದಂಥ ವಿಚಾರ. ಇಂಥದ್ದು ಇನ್ನೂ ಒಂದು ಸಾವಿರ ಇದೆ. ಇದೊಂದು ಮೂರು ಈಗ ನಮ್ಮ ವೀಕ್ಷಕರಿಗೆ ತಕ್ಷಣ ಜ್ಞಾಪಕ ಇಟ್ಕೊಳ್ಳಿ, ನಿಮ್ಮ ಮಕ್ಕಳಿಗೆ ಇದನ್ನು ಹೇಳಿ, ನೀವು ಜ್ಞಾಪಕ ಇಟ್ಕೊಳ್ಳಿ. Why you are proud to be Kannadiga ಅಂದರೆ, ಏಯ್ ನಾನು ಕಣ ಇದು ಮೊದಲು, we are the one to introduce, ನಾವು ಪ್ರಜಾಪ್ರಭುತ್ವ ಇಂಟ್ರಡ್ಯೂಸ್ ಮಾಡಿದ್ದು, ನಾವು ಎಲೆಕ್ಟ್ರಿಸಿಟಿ ತಂದಿದ್ದು, ನಾವು ಇದು ತಂದಿದ್ದು, ನಾವು ಅದು ತಂದು, ನಮ್ಮ ಹತ್ರ ತುಂಬ ಇದೆ. ಸೊ ಇದನ್ನೆಲ್ಲ ಕೇಳಿದಾಗ ನಮ್ಮಲ್ಲಿ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ನಮ್ಮ ಕನ್ನಡದ ಹುಡುಗರಲ್ಲಿ ಒಂದು ಕಾನ್ಫಿಡೆನ್ಸ್ ಬರುತ್ತೆ.
ಹೌದು.
ಅವ್ರ ಆಫೀಸಲ್ಲಿ ಇನ್ನೂ ಕಾನ್ಫಿಡೆಂಟಾಗಿ ಕೆಲಸ ಮಾಡ್ತಾರೆ, ಅಕ್ಕಪಕ್ಕದವ್ರು ಬಾಯಿ ಮುಚ್ಚಿಸ್ತಾರೆ, ಇಲ್ಲದೆ ಅವ್ರು ಹೇಳಿ ಕೇಳ್ಕೊಂಡಿರ್ತಾರೆ ಅಷ್ಟೆ ಅಲ್ವಾ?
ಅಂದ್ರೆ ನಿಜವಾಗ್ಲೂ ಸರ್ ನಾನು ಹೇಳಲೇಬೇಕು, ನಿಮ್ಮ ಮಾತುಗಳನ್ನ ಕೇಳ್ತಿದ್ರೆ ಮೈ ನವಿರೇಳ್ತಿತ್ತು. ಆ್ಯಂಡ್ ಇನ್ನೂ ತಿಳ್ಕೊಳ್ಳೋಣ ಅನ್ನೋ ಕುತೂಹಲ ಇನ್ನೂ ಜಾಸ್ತಿ ಆಯಿತು ನನ್ನಲ್ಲಿ. ಆ್ಯಂಡ್ ನೋಡ್ತಿರೋ ವೀಕ್ಷಕರಿಗೂ ಕೂಡ ಅಷ್ಟೇ ಅನ್ಸಿರುತ್ತೆ, ಇತಿಹಾಸದ ಬಗ್ಗೆ ತಿಳ್ಕೊಳ್ಳೋಣ, ನಮ್ಮ ರಾಜ್ಯದ ಬಗ್ಗೆ ತಿಳ್ಕೊಳ್ಳೋಣ, ಕನ್ನಡಿಗರು ನಾವು ಯಾಕಿಷ್ಟು ಹೆಮ್ಮೆ ಪಡಬೇಕು ಅಂತ ನೀವು ನಮಗೆ ತಿಳಿಸ್ಕೊಡ್ತಿದ್ದೀರಾ ನಿಮ್ಮ ವಿಡಿಯೋಗಳ ಮೂಲಕ. ನಿಜವಾಗ್ಲೂ ತುಂಬ ಒಳ್ಳೆ ಕೆಲಸ ಸರ್. ಇದನ್ನ ಹೇಳೋದಕ್ಕೆ ನಾನು ಚಿಕ್ಕವಳು, ಆದರೂ ತುಂಬ ಸಂತೋಷ ಆಯ್ತು ಇವತ್ತು ನಿಮ್ಮ ಜೊತೆ ಮಾತಾಡಿ.
Thank you,
ಆ್ಯಂಡ್ ನಿಮ್ಮಿಂದ ಇತಿಹಾಸವನ್ನು ತಿಳ್ಕೊಳ್ತಾ ಇದ್ದೀವಿ ನಾವು, ಅದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ sir. Thank you so much.
ಧನ್ಯವಾದ ಎಲ್ಲರಿಗೂ, ಧನ್ಯವಾದ ಎಲ್ಲ ವೀಕ್ಷಕರಿಗೂ. ಒಳ್ಳೆಯದಾಗಲಿ. ತಾಯಿ ಚಾಮುಂಡೇಶ್ವರಿ ನಿಮ್ಮನ್ನೆಲ್ಲ ಹರಿಸಲಿ. ನಮಸ್ಕಾರ.